ಮಳೆಯ ಅಬ್ಬರಕ್ಕೆ ತುಂಗಭದ್ರಾ ನದಿ ತುಂಬಿ ಹರಿಯುತ್ತಿದೆ. ಹೂಳು ಎತ್ತದ ಕಾರಣ ಆಂಧ್ರದ ಪಾಲಾಗುತ್ತಿದೆ ರಾಜಲಬಂಡ ನೀರು. ರಾಜ್ಯದಲ್ಲಿ ಮುಂಗಾರು ಮಳೆ ಅಬ್ಬರ ಜೋರಾಗಿದೆ. ಮಳೆಯ ಅಬ್ಬರಕ್ಕೆ ನದಿ ಹಳ್ಳಗಳು ತುಂಬಿ ಹರಿಯುತ್ತಿವೆ. ರೈತರಿಗೆ ಮಳೆಯ ಬಗ್ಗೆ ಚಿಂತೆ ಮಾಡುವಂತಾಗಿತ್ತು. ತಾಲೂಕಿನಲ್ಲಿ ಹಾಯ್ದು ಹೋಗುವ ತುಂಗಭದ್ರಾ ನದಿಯಲ್ಲಿ ಅಧಿಕ ನೀರು ಹರಿಯುತ್ತಿದೆ. ರಾಜಲಬಂಡ ಅಣೆಕಟ್ಟು ಸಂಪೂರ್ಣ ಭರ್ತಿಯಾಗಿ ಹರಿಯುತ್ತಿದೆ.
చేపలు ఎట్టు చూడు ఎట్టు పడతాయి.
ಅಣೆಕಟ್ಟೆಯಲ್ಲಿ ಹರಿಯುತ್ತಿರುವ ಜಲಧಾರೆಯ ದೃಶ್ಯ ನೋಡುಗರ ಕಣ್ಸೆಳೆಯುತ್ತಿದೆ. ಹೌದು ವೀಕ್ಷಕರೇ, ಕಳೆದ 2-3 ವಾರಗಳಿಂದ ರಾಜ್ಯಾದ್ಯಂತ ಮಳೆಯಾಗುತ್ತಿದೆ. ಇದರಿಂದ ಹಳ್ಳಗಳು ಭರ್ತಿಯಾಗಿ ತುಂಗಭದ್ರಾ ನದಿಗೆ ಹರಿಯುತ್ತಿದೆ. ಕರ್ನಾಟಕ ಹಾಗೂ ಆಂಧ್ರ ಪ್ರದೇಶದ ಗಡಿಭಾಗದಲ್ಲಿ ತುಂಗಭದ್ರಾ ನದಿಗೆ ಅಡ್ಡಲಾಗಿ ನಿರ್ಮಿಸಿರುವ 31 ಅಡಿ ಎತ್ತರದ ಈ ರಾಜಲಬಂಡ ಅಣೆಕಟ್ಟೆ. ದುರ್ದೈವವೆಂದರೆ ಇಲ್ಲಿನ ರಾಜಕಾರಣಿಗಳ ಇಚ್ಛಾಶಕ್ತಿ ಕೊರತೆಯಿಂದ ಇಲ್ಲಿನ ರೈತರಿಗಿಂತಲೂ ಬಹುಪಾಲು ಆಂಧ್ರದ ರೈತರ ಪಾಲಾಗುತ್ತಿದೆ. ಇಲ್ಲಿನ ಮಳೆಯಾಶ್ರಿತ ಜಮೀನು ಹೊಂದಿದ ರೈತರು ಮಳೆಗಾಗಿ ಕಾಯುವ ಪರಿಸ್ಥಿತಿ ಇದೆ. ಆದರೆ ಉತ್ತಮ ಮಳೆಯಾದರೆ ಅನಿವಾರ್ಯವಾಗಿ ಪೈಪ್ಲೈನ್ ಮೂಲಕ ತಮ್ಮ ಹೊಲ ಗದ್ದೆಗಳಿಗೆ ನೀರು ತರುವ ರೈತರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡುವ ಪರಿಸ್ಥಿತಿ ಇದೆ. ಆದರೆ ಅಣೆಕಟ್ಟೆಗೆ ಇಷ್ಟೊಂದು ಪ್ರಮಾಣದ ನೀರು ಹರಿದು ಬಂದರೂ ಬಹುಪಾಲು ಆಂಧ್ರದ ಪಾಲು ಹರಿಯುತ್ತಿದೆ. 20 ವರ್ಷಗಳ ಹಿಂದೆ ಕೈಗೊಂಡ ಏತ ನೀರಾವರಿ ಯೋಜನೆಗಳು ರೈತರಿಗಂತೂ ಪ್ರಯೋಜನ ಇಲ್ಲ. ಈ ನೀರು ಸಂಗ್ರಹಿಸಿ ಒಣ ಪ್ರದೇಶದ ಜಮೀನುಗಳಿಗೆ ಬಳಕೆ ಮಾಡುವ ಪ್ರಯತ್ನವಾಗಲಿ, ಸಂಗ್ರಹ ಮಾಡುವುದಾಗಲಿ ಅಥವಾ ರಾಜಲಬಂಡೆ ಅಣೆಕಟ್ಟೆಯಲ್ಲಿ ಹೂಳು ತೆಗೆಯುವ ಪ್ರಯತ್ನವಂತೂ ರಾಜಕೀಯ ನಾಯಕರುಗಳು ಮಾಡುತ್ತಿಲ್ಲ. ಈ ಬಗ್ಗೆ ರೈತ ಸಂಘಟನೆಗಳು ಕೂಡ ಧ್ವನಿ ಎತ್ತುತ್ತಿಲ್ಲ. ಇದರಿಂದ ಅಧಿಕ ಪ್ರಮಾಣದ ನೀರು ಆಂಧ್ರದ ಪಾಲಾಗಿ ಅನಧಿಕೃತವಾಗಿ ಹರಿಯುತ್ತಿದೆ.
చేపలు ఎట్టు చూడు ఎట్టు పడతాయి.